ನೆನಪಿನ ಅಂಗಳದಲ್ಲಿ ಅರಳಿದ ಬಾಲ್ಯ ಕಲಕೇರಿಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ ಹಾಗೂ ಗುರುವಂದನೆ. ಬಾಲ್ಯದ ಗೆಳೆಯರ ಸಮಾಗಮ, ಕಲಿಸಿದ ಗುರುಗಳಿಗೆ ಭಕ್ತಿಪೂರ್ವಕ ನಮನ. ಇಂತಹದೊಂದು ಅಪರೂಪದ ಕ್ಷಣಕ್ಕೆ ಸಾಕ್ಷಿಯಾಯಿತು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕಲಕೇರಿ ಗ್ರಾಮ. ಗ್ರಾಮದ ಶ್ರೀ ಮುದಕೇಶ್ವರ ಪ್ರೌಢಶಾಲೆಯ ಹತ್ತೊಂಬತ್ತು ನೂರ ಎಂಬತ್ತಾರು, ಎಂಬತ್ತೇಳು ಮತ್ತು ಎಂಬತ್ತೆಂಟನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ದಶಕಗಳ ನಂತರ ಒಂದೆಡೆ ಸೇರಿ ತಮ್ಮ ಶಾಲಾ ದಿನಗಳನ್ನು ಸ್ಮರಿಸುವುದರ ಜೊತೆಗೆ ತಮಗೆ ಅಕ್ಷರ ಕಲಿಸಿದ ಗುರುಗಳಿಗೆ ಗುರುವಂದನೆ ಸಲ್ಲಿಸಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಶಟಸ್ಥಲ ಬ್ರಹ್ಮಶ್ರೀ ಮುದಕೇಶ್ವರ ಶಿವಾಚಾರ್ಯರು ವಹಿಸಿದ್ರು. ಆಶೀರ್ವಚನ ನೀಡಿದ ಶ್ರೀಗಳು, ವಿದ್ಯಾರ್ಥಿ ಜೀವನದಲ್ಲಿ ಸಂಸ್ಕಾರ ನೀಡಿದ ಗುರುಗಳನ್ನ ಸ್ಮರಿಸುವುದು ಶ್ರೇಷ್ಠ ಕಾರ್ಯ. ಹಳೆಯ ವಿದ್ಯಾರ್ಥಿಗಳು ಸಂಘಟಿತರಾಗಿ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳ ಮಾತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಮಾಜಿ ಸಚಿವರಾದ ಎಸ್ ಎಸ್ ಪಾಟೀಲ್ ಅವರು ಮಾತನಾಡಿ, ಬಾಲ್ಯದ ಸ್ನೇಹವು ಅತ್ಯಂತ ನಿಷ್ಕಲ್ಮಶವಾದದ್ದು. ಅಂದು ಕಲಿತ ವಿದ್ಯಾರ್ಥಿಗಳು ಇಂದು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಹೆಮ್ಮೆಯ ವಿಷಯ. ಇಂತಹ ಸ್ನೇಹ ಸಮ್ಮಿಲನಗಳು ಸಮಾಜದಲ್ಲಿ ಸೌಹಾರ್ದತೆಯನ್ನ ಹೆಚ್ಚಿಸುತ್ತವೆ ಎಂದು ಶ್ಲಾಘಿಸಿದರು.
ಶಿವಾಚಾರ್ಯ ಮಹಾಸ್ವಾಮಿಗಳು ಇವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಗಣ್ಯರ ಉಪಸ್ಥಿತಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ವಹಿಸಿದ್ರು. ವೇದಿಕೆಯ ಮೇಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ಇವರಿಗೆ ನಮ್ಮ ಒಂದು ಆತ್ಮೀಯರಾದಂತಹ ಹನುಮಂತಪ್ಪ ಹಡಪ
ಗುರುವಂದನಾ ಸಮರ್ಪಣೆ. ತಮಗೆ ಅರಿವಿನ ಜ್ಯೋತಿ ಬೆಳಗಿದ ನಿವೃತ್ತ ಗುರುಗಳಾದ ಪಿಎಂ ಪಾಟೀಲ್ ಮತ್ತು ತಮಗೆ ಕಲಿಸಿದ ಎಲ್ಲ ಗುರುಗಳಿಗೂ ಸೇರಿದಂತೆ ಹಲವು ನಿವೃತ್ತ ಶಿಕ್ಷಕರನ್ನ ವಿದ್ಯಾರ್ಥಿಗಳು ಭಕ್ತಿಪೂರ್ವಕವಾಗಿ ಸನ್ಮಾನಿಸಿದರು.
ಸ್ಫೂರ್ತಿ ಎಂದು ಹೇಳುತ್ತಾ, ನಿವೃತ್ತ ಮುಖ್ಯೋಪಾಧ್ಯಾಯರಾದಂತಹ ಶ್ರೀ
ಸನ್ಮಾನ ಸ್ವೀಕರಿಸಿದ ಶಿಕ್ಷಕರು ಹಳೆಯ ನೆನಪುಗಳನ್ನು ಹಂಚಿಕೊಂಡು ಭಾವುಕರಾದರು.
ಈ ಒಂದು.
ಸಮಾರೋಪ ಕಾರ್ಯಕ್ರಮದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತಾರು, ಎಂಬತ್ತೇಳು ಮತ್ತು ಎಂಬತ್ತೆಂಟನೇ ಸಾಲಿನ ನೂರಾರು ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಹಳೆಯ ಗೆಳೆಯರೊಂದಿಗೆ ಹರಟೆ ಹೊಡೆಯುತ್ತಾ ಫೋಟೋ ತೆಗೆಸಿಕೊಳ್ಳುವ ಮೂಲಕ ಸಂಭ್ರಮಿಸಿದರು. ಗ್ರಾಮದ ಗುರು ಹಿರಿಯರು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಯಾಕೆ ನಾವು ಗುರುವಂದನಾ ಕಾರ್ಯಕ್ರಮ ಮಾಡಬಾರ್ದು ಅಂತಕ್ಕಂಥ ವಿಚಾರ ಇವರಿಬ್ಬರಿಗೆ ಬರ್ತದೆ. ತದನಂತರದೊಳಗೆ ಇವರೆಲ್ಲ ಗೆಳತಿಯರ ಜೊತೆಗೆ ಈ ವಿಚಾರನ ಹಂಚ್ಕೊಂಡ್ರು. ಹಂಚ್ಕೊಂಡ ಮೇಲೆ ನೋಡ್ರಿ, ನಾವು ಈಗ ಶಾಲೆಯೊಳಗೆ ಬಂದು ನಿಂತೀವಿ ಅಂದ್ರೆ ನಾವು ಕಲ್ತು ಎಸ್ ಎಲ್ ಸಿ ಮುಗಿಸಿ ಮೂವತ್ತೇಳು ವರ್ಷ ಆಗಿದೆ. ಈ ಮೂವತ್ತೇಳು ವರ್ಷದೊಳಗೆ ಉದ್ಯೋಗ ಹರಸಿ ಬ್ಯಾರೆ ಬ್ಯಾ ಹರಸ್ಕೊಂಡು ಬ್ಯಾರೆ ಬೇರೆ ಕಡೆ ಹೋದವ್ರು ಇದ್ದಾರೆ, ಹೆಣ್ಮಕ್ಳು ಮದ್ವೆ ಮಾಡಿ ಬ್ಯಾರೆ ಬೇರೆ ಕಡೆ ಹೋದವ್ರು ಇದ್ದಾರೆ. ಎಲ್ಲಾರನ್ನೂ ಒಂದು ಕಡೆ ಕಲೆ ಹಾಕೋದು ಭಾಳ ಕಷ್ಟದ ಕೆಲಸ ಇತ್ತು. ಆದ್ರೆ ನಾವು ಬಿಡಲಿಲ್ಲ. ಎಲ್ಲರೂ ದೃಢ ನಿರ್ಧಾರ ಮಾಡಿ ಕಲಿಸಿದ ಗುರುಗಳ ನಂಬರ್ ಹುಡುಕ್ಬೇಕು, ಆಮೇಲೆ ನಮ್ಮ ಸಹಪಾಠಿಗಳ ನಂಬರ್ ಹುಡುಕ್ಬೇಕು ಅಂದಾಗ ನನ್ನ ಸ್ನೇಹಿತೆ ಆಗಿರ್ತಕ್ಕಂಥ ಮಂಜುಳಾ ದೇಸಾಯಿ, ದ್ಯಾಮವ್ವ ತಳಕಲ್ಲ, ಇವ್ರ ತಮ್ಮಂದ್ರು ಊರಾಗಿರೋದ್ರಿಂದ ಇವ್ರು ಅನೇಕರ ನಂಬರ್ ನಮ್ಗೆ ಹುಡುಕೊಟ್ರು. ಆ ನಂಬರ್ಗಳನ್ನ ಗುಂಪು ರಚನೆ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಹಾಕೋತ ಹೋದ್ವಿ. ಇನ್ನು ನಮ್ಮ ಸಹಪಾಠಿ ಆಗಿರ್ತಕ್ಕಂಥ ಸುಭಾಷ್ ಹಡಪದವರು ಶಿಕ್ಷಕರ ನಂಬರ್ ಕೊಟ್ರು.
ನಮ್ಗೆ ಈ ಶಿಕ್ಷಕರು ಕಲಿಸಿದವ್ರು ಮೂವತ್ತೇಳು ವರ್ಷದ ಹಿಂದೆ ಅವ್ರು ಎಲ್ಲೆಲ್ಲಿ ಇದ್ದಾರ ಅಂತಕ್ಕಂಥದ್ದು ಒಂದು ಸ್ವಲ್ಪ ನಮಗೆ ಗೊತ್ತಿದ್ದಿಲ್ಲ. ಒಬ್ಬೊಬ್ಬರದ ಶಿಕ್ಷಕರ ನಂಬರ್ ಸಿಗ್ತಾ ಹೋಯ್ತು. ತದನಂತರ ನಾವೇನು ಮಾಡಿದ್ವಿ, ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರೋಣ ಅಂಥೇಳಿ ಸೇರಿದ್ವಿ. ಅಂದು ಮೀಟಿಂಗ್ ಮಾಡಿದ್ವಿ. ಇನ್ನೊಂದು ದಿನ ದಿನ ಗುರ್ತು ಮಾಡೋಣ ಗುರುವಂದನಕ್ಕ ಅಂದ್ರೆ ಇದು ಸಾಧ್ಯದ ಕೆಲಸ ಅಲ್ಲ, ಇವತ್ತು ಬಂದೀವಿ ಇವತ್ತ ನಿರ್ಧಾರ ಮಾಡೋಣ ಅಂಥೇಳಿ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಗುರುವಂದನಾ ಕಾರ್ಯಕ್ರಮ ಮಾಡೋಣ ಅಂಥೇಳಿ ಎಲ್ಲರೂ ನಿರ್ಧಾರ ಮಾಡ್ಕೊಂಡ್ವಿ. ಮಾಡ್ಕೊಂಡಾದ್ಮೇಲೆ ಕಾರ್ಯಕ್ರಮ ಸ್ವಲ್ಪ ನಿಧಾನಗತಿನ ಆಗ್ಲಿಕತ್ತಿತ್ತು. ಮತ್ತು ನಾವು ಇಪ್ಪತ್ತೊಂದು ಹನ್ನೆರಡಕ್ಕೆ ಮತ್ತೆ ಸೇರಿದ್ವಿ. ಸೇರಿಕೊಂಡು ಆ ಕಾರ್ಯಕ್ರಮದ ರೂಪರೇಷೆಯನ್ನ ಸಿದ್ಧ ಮಾಡಿದ್ವಿ.
ಪಾಠವನ್ನು ಕೇಳಿದೆನು. ಹಾಗೆಯೇ ಅವ ಎಲ್ಲ ಗುರುಗಳು ತುಂಬ ಮೆಚ್ಚುವಂತಹ ಪಾಠವನ್ನು ನಮಗೆ ನೀಡಿದರು. ಅದರಿಂದ ನಾನು ನನ್ನ ಜೀವನದಲ್ಲಿ ಬಹಳಷ್ಟನ್ನು ಕಲಿತುಕೊಂಡಿದ್ದೇನೆ. ಹಾಗೆಯೇ ನಾನು ಒಬ್ಬ ಶಿಕ್ಷಕಿಯಾಗಲು ಸಹಕರಿಸಿದ ಈ ಊರಿನ ಎಲ್ಲ ಶಿಕ್ಷಕರಿಗೂ ಹಾಗೂ ಊರಿನ ಬರ ಬಳಗದವರಿಗೂ ಹಾಗೂ ನನ್ನ ಸ್ನೇಹಿತೆಯರು ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಕೊನೆಗೆ ಮಾತನಾಡ.
ನಮ್ಗೆ ಹೆದರಿಕೆ, ಬೋರಣ್ಣ ಸರ್ ಬರ್ತಾರಲ್ಲಪ್ಪ ಹೆಂಗ ಅಂತಂದ. ಯಾಕಂತಂದ್ರ ಅವು ಆ ಒಂದು ಶುಕ್ರವಾರ ಶನಿವಾರ ಪೀರಿಯಡ್ ನಮ್ಗೆ ತ್ರಿಜ್ಯದ ಪೀರಿಯಡ್ ಅದು. ಅದು ವೃತ್ತಾಕಾರ ಒಂದು ಏನಾರು ಮಾಡ್ಬೇಕಂತಂದ್ರ ನಾವು ಹಿಂಗೆ ಹೊಳಸ ಹೊತ್ನ್ಯಾಗ ಎತ್ತಾಗಾರ ಹೋಗ್ಬಿಡ್ತಿತ್ತು ಅದು. ಅವ್ರು ಸರ್ ಬಂದ, ಏ ಇದು ಏನಿದೆ ಅದು ಡಂಬರ್ ರೋಡ್ ಮಾಡಿ ಎಲ್ಲ ಅಂತಿದ್ರು ಅವರು. ಆ ತ್ರಿಜ್ಯ ತಗೊಂಡ್ ತಿವ್ಯಾಕ ಬರ್ತಿದ್ರು ಸರ್. ಆದ್ರ ಆ ತಿವಿತ ನಮ್ಗೆ ಈಗೂ ಕೂಡ ಒಂದು ಮೂರ್ತಿ ಮಾಡಿದ್ದಂತ ನಾನು ಅನ್ಕೊಂತೀನಿ. ಅವ್ರಿಗೂ ಕೂಡ ನಾನು ತುಂಬ ಹೃದಯದಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂತಂದ್ರ ವಯಸ್ಸಾದ್ರೂ ಕೂಡ ಈ ಒಂದು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಾರ, ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ನಮ್ಗೆ ಹೆಚ್ಚಿನ ಪ್ರೀತಿ ಅಂತಂದ್ರ ನಮ್ಮ ಮಠ ಸರ್ ನಮ್ಗೆ ಹಿಂದಿ ಸ್ವಲ್ಪ ಚೆನ್ನಾಗಿ ಬರ್ತಿತ್ತು. ಅವರು ಬಹಳ ಚೆನ್ನಾಗಿ ನಮಗೂ ಕೂಡ ಪಾಠ ಮಾಡ್ತಿದ್ರು. ಹಿಂದಿ ಸರ್ ಮಠ ಸರ್ ನಮ್ಗೆ ಬಹಳ ಅಚ್ಚುಮೆಚ್ಚಾಗಿದ್ರು. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂತಂದ್ರ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಾರ ಅವರು, ಅವ್ರಿಗೂ ಕೂಡ ನಮಗೆ ಧನ್ಯವಾದ. ಆಮೇಲೆ ನಮ್ಮ ಮೇಟಿ ಸರ್, ಮೇಟಿ ಸರ್ಗೆ ಅವ್ರಿಗೂ ಕೂಡ ಆಹ್ವಾನ ಕೊಟ್ಟಿದ್ವಿ, ಬರೋಕ್ಕಾಗ್ಲಿಲ್ಲ ಅವ್ರಿಗೆ. ಅವರು ನಾವು ಮೂರ್ತಿ ಮಾಡ್ಲಿಕ್ಕೆ ಅವರು ಒಂದು ಕಾರಣ. ಯಾಕಂತಂದ್ರ ಅವ್ರ ಮನೆ ನಮ್ಮ ಮನೆ ಸ್ವಲ್ಪ ಸನ್ಯಾಕ ಇರ್ತಿತ್ತು, ನಾವು ಶಾಲೆ ಬಿಟ್ಟ ಕೂಡಲೇ ಅವ್ರ ಮನೆಗೆ ಹೋಗ್ತಿದ್ವಿ. ಅಲ್ಲಿ ಕೂಡ ಅವರು ಸ್ವಲ್ಪ ಅವ್ರ ಮಗ ನಮ್ಮ ಕ್ಲಾಸ್ಮೇಟ್ ಆಗಿದ್ದ, ಕ್ಲಾಸ್ಮೇಟ್ ಸಂಗಮೇಶ್ ಅನ್ನೋರು ಹಿರಿಯ ಮಗ, ಅವರು ನಾವು ಕೂಡ ಒಂದೇ ಶಾಲೆ ಇರ್ತಿದ್ಕ ಅವ್ರ ಜೊತೆಗೆ ಅವ್ರ ಮನೆಗೆ ಹೋಗಿ ಅಭ್ಯಾಸ ಮಾಡ್ತಿದ್ವಿ. ಅವರು ಕೂಡ ಮಾರ್ಗದರ್ಶನ ಕೊಟ್ಟಿದ್ರು. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಆಭಾರಿಯಾಗಿದ್ದೀನಿ. ಬರೋಕ್ಕಾಗ್ಲಾರ್ದೇನೆ ಅವರು ಆರೋಗ್ಯದಲ್ಲಿ ಏರ್ಪೇರಾಗಿದ್ದಕ್ಕೆ ಬರೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರು. ಅವರು ಕೂಡ ನಮ್ಮ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೂ ಸಿರಿಗೇರಿ ಸರ್ ಈ ಒಂದು ಹಸಿರು ಇಲ್ಲೇನು ಕಾಣಾಕತ್ತೈತಲ್ಲ, ಅದು ಅವರು ಕೂಡ ಒಂದು ಕಾರಣೀಭೂತರು. ಇದಕ್ಕೂ ಮೊದಲು ಅಲ್ಲಿ ಆ ಆ, ನಿಲ್ ನೀಲಗಿರಿ ಗಿಡಗಳು ಇರ್ತಿದ್ವು ಇಲ್ಲಿ ಮುಂದೆ. ಇದಕ್ಕೂ ಮೊದಲು ನಾವು ಇಲ್ಲಿ ಬಿಲ್ಡಿಂಗ್ ಕಟ್ಲಾರ್ದ ನೀಲಗಿರಿ ಗಿಡಕ್ಕೆ ಅವ್ ನೀರು ಹಾಕಕ್ ಹಚ್ತಿದ್ರು. ಆಮೇಲೆ ಅವನ್ನ ಪಾಲನೆ ಪೋಷಣೆ ಮಾಡಕ್ ಹಚ್ತಿದ್ರು. ಆಮೇಲೆ ಹಕ್ಕಿ ಸರ್ ನಮ್ಗೆ ಕಬಡ್ಡಿ ಅಂದ್ರೆ ಭಾಳ ಪ್ರೀತಿ. ಅವ್ರು ನಮ್ಮೂರಾಗ ಕಬಡ್ಡಿ ಒಂದು ದೊಡ್ಡ ಟೀಮ್ ಮಾಡಿ ಕರ್ನಾಟಕ ಉದ್ದಕ್ಕೂ ಒಂದು ಹೆಸರ ಹೆಸರು ಮಾಡಿದವರು ಅವರು. ನಮ್ಮಲ್ಲಿ ಕ್ರೀಡೆಯಲ್ಲಿ ಒಟ್ಟು ನಾವು ಕರ ಕಲ್ಕೇರಿಗೆ ಪ್ರಶಸ್ತಿ ಬರಬೇಕು ಕಬಡ್ಡಿ ಒಳಗ. ಅವರು ಗುಡಿಗೇರಿ ಅವ್ರು ಆಗಿದ್ದರಿಂದ ಅಲ್ಲಿ ಪೈಲ್ವಾನ್ ಕರ್ಕೊಂಬಂದ ಇಲ್ಲಿ ನಮ್ಮ ಜೊತೆಗೆ ಅವ್ರು ಕಬಡ್ಡಿ ಆಡಕ್ ಹಚ್ಚಿ, ಅದು ಎಲ್ಲೇ ಕಬಡ್ಡಿ ಇದ್ರು ಸೋತ ಅವನ್ನ ಪ್ರಶಸ್ತಿ ತಗೊಂಡೇ ಬರ್ಬೇಕಂತಂದ ಅವ್ರಿಗೂ ನಮಗೆ ಕೂಡ್ಕೊಂಡು ಕಬಡ್ಡಿ ಆಡಿ ಪ್ರಶಸ್ತಿ ಗೆಲ್ಲ ಮಟನ್ ಬಿಡ್ತಿದ್ದಿಲ್ಲ.
ಒಂದು ತೊಂದರೆಯನ್ನ ಅನ್ಕೊಂಡು ನಾನು ಒಂದು ಕವನವನ್ನು ರಚಿಸಿದ್ದೇನೆ. ಆ ಒಂದು ಕವನ ಈ ರೀತಿ: ಬನ್ನಿ ಮುದ್ದು ಮಕ್ಕಳೇ, ಬನ್ನಿ ತಂದೆ ತಾಯಿಗಳೇ, ಬನ್ನಿ ಭಾವಿ ಶಿಕ್ಷಕರೇ, ಕನಸು ಕಂಡ ಪ್ರತಿಭೆಗಳೇ, ಕಲಿಯದಿರುವ ಕಂದಗಳ ಕಣ್ಣು ತೆರೆಸೋಣ, ಪ್ರೌಢಶಾಲೆ ಶಿಕ್ಷಣಕ್ಕೆ ಶಕ್ತಿ ತುಂಬೋಣ.
ತಲ್ಲೀನರಾಗ್ಯಾರ. ಅದರೊಳಗೆ ಅವ್ರು ಏನು ಸಾಧಿಸ್ಬೇಕಾಗಿತ್ತು ಸಾಧಿಸ್ಲಿಕ್ಕೆ ಸಾಧ್ಯತೆ ಐತಿ. ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ತಮ್ಮ ಸಂಸಾರದ ನೌಕೆಯನ್ನು ಸುಲಭವಾಗಿ ಸರಳವಾಗಿ ನೀಸ್ಕೊಂಡು ಹೋಗುವಂಥ ಶಕ್ತಿ ಆ ದೇವರು ಅವರಿಗೆ ಕೊಟ್ಟಾನ ಅಂದಮೇಲೆ ಅವರು ಕಲ್ತಂತೆ ಈ ಶಾಲೆಯ ಗುರು ಬಳಗದ ಆಶೀರ್ವಾದ ಇರುತ್ತೆ ಅಂತ ಹೇಳಿಬಿಟ್ಟು ನನಗೂ ನಾಲ್ಕು ಮಾತುಗಳನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ನಮ್ಮೆಲ್ಲರಿಗೂ.
ಹೇಳ್ಬಿಟ್ಟು ನಾವು ತನು ಮನ ಧನ ಎಲ್ಲವನ್ನೂ ಒಗ್ಗೂಡಿಸಿಕೊಂಡು ನಾವಿಲ್ಲಿ ಸೇವಾ ಮಾಡಿದ್ವಿ. ನಮ್ಮ ಈ ಶಿಕ್ಷಕ ವೃಂದ, ಈ ಸದ್ಯ ಇರ್ತಕ್ಕಂಥ ಶಿಕ್ಷಕ ವೃಂದ, ನಾವು ಯಾವ್ಯಾವ ಊರವರು ಇದ್ದೀವಿ, ಆದರೆ ಈ ಕಲಿಕೇರಿ ಗ್ರಾಮಕ್ಕೆ ಬಂದು ಈ ಒಂದು ಶಾಲೆಯಲ್ಲಿ ಒಂದೇ ಮನೆಯ ಸದಸ್ಯರಂತೆ ನಾವಿದ್ವಿ. ನಮ್ಮ ವಿಷಯಾನುಕ್ರಮವಾಗಿ ಯಾರೂ ಹಿಂದೆ ಮುಂದೆ ನೋಡ್ತಿರ್ಲಿಲ್ಲ. ಯಾವುದೇ ಪೀರಿಯಡ್ ಆಗಿರಲಿ, ನಮ್ಮ ವಿಷಯದಲ್ಲಿ ಎಸ್ ಎಸ್ ಎಲ್ ಸಿ ಒಳಗೆ ಪರ್ಸೆಂಟೇಜ್ ಹೆಚ್ಚಿಗೆ ಬರಬೇಕು ನಮ್ಮ ಸಂಸ್ಥೆಯ ಆದೇಶ. ಅಂದರೆ ನಮ್ಮ ಸಂಸ್ಥೆಯ ಎಲ್ಲ ಶಾಲೆಗಳಲ್ಲಿ ಕೂಡ ಕಾಂಪಿಟೇಷನ್. ಯಾಕಂದರೆ ಅವರವರ subject S S L C percentage ಮ್ಯಾಗಿಂದ ನಮ್ಮ ಒಂದು ವೃತ್ತಿ ಬಗ್ಗೆ ಒಂದು ಮಹಾನ್ ಶಕ್ತಿ ಕೊಡ್ತಿದ್ರು. ಅದಕ್ಕಾಗಿ ನಾವು ಶಿಕ್ಷಕರು ಎಲ್ಲರೂ ಆ ರೀತಿಯಾಗಿ ದುಡಿತಿದ್ವಿ. ಅದರ ಜೊತೆಗೆ ಶಾಲೆಯ ಅಭಿವೃದ್ಧಿಗೋಸ್ಕರ ಪಿ ಎಂ ಪಾಟೀಲ್ ಹೇಳಿದ್ರು ಇನ್ನ ಈಗ ಶಾಲೆಯ ಕಟ್ಟಡ ಸಲುವಾಗಿ, ಆಮೇಲೆ ಸಂಸ್ಥೆಯಿಂದ ಏನಾದರೂ ದುಡ್ಡು ತರಬೇಕು ಅಂತ ಎಸ್ ಎಸ್ ಪಾಟೀಲ್ರು ಹೋದರು. ಆದ್ರೆ ಬಾ ಅಧ್ಯಕ್ಷದಿ ನೀನು, ಮೊದಲು ಈ ಶಾಲೆ ಕಟ್ಟಿ ಹೋಗು ಅಂತ ಅಂದ್ಬಿಟ್ರು. ಯಾರು ದುಡ್ಡ ಕೊಡಲಿಲ್ಲ. ಎಸ್ ಎಸ್ ಪಾಟೀಲ್ರೇ ಎಲ್ಲ ದುಡ್ಡನ್ನು ವ್ಯವಸ್ಥೆ ಮಾಡಿ ಪ್ರಾರಂಭ ಮಾಡಬೇಕಾಗಿತ್ತು, ಇದನ್ನು ಮಾಡಿದರು. ಅದರ ಜೊತೆಗೆ ನಮ್ಮದು ಕೂಡ ಒಂದು ಸಹಕಾರವನ್ನು ತಗೊಂಡ್ರು. ಲಾಟ್ರಿ ಯೋಜನೆ ಮಾಡಿದರು. ಎರಡು ಒಳ್ಳೆಯ ಹೋರಿಗಳನ್ನು ಬಂಪರ್ ಪ್ರೈಸ್ ಅಂತ ಹೇಳಿ ಮಾಡಿ ಲಾಟ್ರಿ ಟಿಕೆಟ್ ಮಾಡಿ ಇಡೀ ನಮ್ಮ ಶಿಕ್ಷಕರಿಂದ ಎಲ್ಲಿ ಸಂತೆ ಅದಾವು, ಎಲ್ಲಿ ಜಾತ್ರೆ ಅದಾವು, ಎಲ್ಲಿ ಜನಸಮೂಹ ಇರ್ತೈತಿ ಅಲ್ಲಿ ಹೋಗಿ ಟಿಕೆಟ್ ಮಾರ್ತಿದ್ದೇವೆ ನಾವು. ಅದರ ಜೊತೆಗೆ ಅದ್ರದಿಷ್ಟು ದುಡ್ಡು ತೊಗೊಂಡ್ರು. ಅದ್ರ ಜೊತೆಗೆ ಇನ್ನೊಂದು ನಮ್ಮ ಶಿಕ್ಷಕರ ಸೇವೆ ಅಂದ್ರೆ ನಾಟಕ ಮಾಡಿದೆವು.
ಟಿಕೆಟ್ ಹಾಕಿ ನಾಟಕ ಮಾಡಿದ್ವಿ. ಆ ನಾಟಕದಿಂದ ಬರ್ತಕ್ಕಂಥ ಆದಾಯ ಏನು ಬಂತು ಅದನ್ನೂ ಕೂಡ ಶಾಲೆ ಕಟ್ಟಡಕ್ಕೆ ಹಾಕಿ ಈ ಶಾಲೆಯನ್ನು ಕಟ್ಟಿದರು. ಅದರ ಜೊತೆಗೆ ಅವರು ವೈಯಕ್ತಿಕವಾಗಿಯೂ ಕೂಡ ಈ ಶಾಲೆಗೆ ಹಣವನ್ನು ಹಾಕಿದ್ದಾರೆ ಅವರು. ಅಂದ್ರೇನೆ ಎಲ್ಲ ಫಂಡ್ಗಳನ್ನು ಯಾವುದೇ ಇಲಾಖೆಯಲ್ಲಿ ಅವ್ರ ಹೆಸರಿತ್ತು, ಅವ್ರು ಹೋಗಿ ಕೇಳಿದಾಗ ಯಾರೂ ಫಂಡ್ ಫಂಡ್ ಇಲ್ಲ ಅಂತ ಹೇಳ್ತಿದ್ದಿಲ್ಲ.
ಹಾಗೆ ಭಾಳ ಶ್ರಮ ವಹಿಸಿದ್ದಾರೆ, ಅದಕ್ಕೆ ನಾನು ಧನ್ಯವಾದ. ಯಾಕಂದರೆ ಅವ್ರ ಫೋನು ನೀವೆಲ್ಲ ವಿದ್ಯೆ ಎಲ್ಲೆಲ್ಲೇ ಕೆಲ್ಸಕ್ಕಂತ ಹೋಗಿರ್ತೀರಿ, ದಂಧೆಕಂತ ಹೋಗಿರ್ತೀರಿ, ಊರಾಗಿರಲ್ಲ. ಎಲ್ಲರನ್ನೂ ಕ್ರೋಢೀಕರಿಸ್ಕೊಂಡು ಇದನ್ನು ಒಂದು ಮೀಟಿಂಗ್ ಮಾಡಿ ಈ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಿಸಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದಾರಲ್ಲ, ನಿಮಗೆ ಅನಂತ ಅಂತ ನೂರ ಒಂದು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ನಮಗೆ ಇನ್ನೊಂದು ಏನು ಅಂದರೆ, ಈ ಈ ಸ್ಕೂಲಿಗೆ ಬರ್ಬೇಕಾದ್ರೆ ನಾವು ಇನ್ನೊಬ್ರು ನೆನಲೇಬೇಕು. ಪಂಚಾಕ್ಷರಯ್ಯ ಅಂತಕ್ಕಂಥ ಒಬ್ಬರು ಟೀಚರು, ಅವರು ಅಲ್ಲಿ ಬಂತು ಹೆಡ್ ಮಾಸ್ಟ್ರು ಅಲ್ಲಿ ಬಂದರು. ಅವರು ಒಂದು ವರ್ಷ ಆಯಿತು, ಸ ಅಕ್ಕಿಯವರು ಏನು ಇದ್ರಾಗ ಹೆಂಗೆ ಪಾಠ ಮಾಡೋದು, ಇಲ್ಲಿ ಹೆಂಗೆ ನಿಮಗೆ ಗ್ರೌಂಡ್ ಇಲ್ಲ, ಪಾಠ ಮಾಡೋದು ಹೆಂಗೆ ಅಂತ ಒಂದು ಗೌಡ್ರಂತೇಳಿ ಹೋದ್ವಿ ಒಂದು ಎರಡು ಸಲ. ಸರ್ ಏನಾರು ಮಾಡಿ ಇಲ್ಲೇ ನಮ್ಮ ಸ್ಥಳಾಂತರ ಮಾಡಿರಿ, ಸ್ಥಳಾಂತರ ಮಾಡಿ ಭಾಳ ಬೇಡ್ಕೊಂಡ್ವಿ. ಒಂದು ದಿವಸ ಪಂಚಾಕ್ಷರ ಏನು ಮಾಡಿಬಿಟ್ರು ಅಂದರೆ, ಅಕ್ಕಿಯವ್ರು ಬರ್ರಿ ಇಲ್ಲ ಅಂದರು. ಇಲ್ಲಿವರೆಗೂ ಬಂದ್ವಿ ನಾವು, ಇದೆಲ್ಲ ಕರೆಕ್ಟಾಗಿತ್ತು, ಏನಿದ್ದಿದ್ದಲ್ಲ ನೆಲ ಹಾಸಿದ್ದಿದ್ದಲ್ಲ ಆ ಬೇರೆ. ಅವ್ರು ತಲೆಯಾಗ ಏನು ಮಾಡ್ತು ಪಂಚಾಕ್ಷರನಿಗೆ, ಅಕ್ಕಿಯವರೇ ನಮಗೆ ಬಣ್ಣ ಬೇಡ, ಸುಣ್ಣ ಬೇಡ, ಏನು ಬೇಡ, ಲೈಟ್ ಆದ್ರೆ ಸಾಕು, ನಮಗೇನು ಬೇಕು ಮುಖ್ಯ ಆಸ್ತಿ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಕ್ಲಾಸ್ನಾಗ ಬ್ಲ್ಯಾಕ್ ಬ್ಲ್ಯಾಕ್ ಬೋರ್ಡ್, ಕೂಡಲಿಕ್ಕೆ ಡೆಸ್ಕ್, ಇಷ್ಟಾದ್ರೆ ಸಾಕಂದ್ರು. ನಮಗೆ ಆಡೋಕೆ ಗ್ರೌಂಡ್ ಆಯಿತು. ಆ ಪಂಚಾಕ್ಷರಿ ನಾವಿಲ್ಲಿ ಈಗ ನೆನೆಸ್ಕೊಳ್ತಾ ಇದ್ವಿ. ಅವ್ರು ಮನಸ್ಸು ಮಾಡಲಿಲ್ಲ ಇನ್ನೂ ಎಷ್ಟು ದಿವಸ ಹೋಗ್ತಿತ್ತೋ ಅದು ಗೊತ್ತಿಲ್ಲ. ಅದಕ್ಕೆ ನಮ್ಮ ಗೌಡರು ಸ್ಪಂದಿಸಿದರು, ನೀವು ಪ್ರಾರಂಭಕ್ಕೆ ಏನಾರು ಮಾಡ್ತಾರೆ ಮಾಡಿರಿ, ಆದರೆ ಈಗ ಹಣ ವಿನಿಯೋಗ ಮಾಡಿ ಕಲ್ಲು ಹಾಕಲಿಕ್ಕೆ ಪೇಂಟ್ ಮಾಡಲಿಕ್ಕೆ ನಮ್ಗೆ ಸದ್ಯ ಆಗಲ್ಲ ಅಂದರು. ನಮಗೆ ಪಾಠ ಮಾಡಲಿಕ್ಕೆ ಬ್ಲ್ಯಾಕ್ ಬೋರ್ಡ್ ಸಾಕು, ನಮ್ಗೆ ಆಟ ಆಡಿಸ್ಲಿಕ್ಕೆ ಗ್ರೌಂಡ್ ಸಾಕು ಅಂತೇಳಿ ಅವ್ರ ಕಡೆ ವಿನಂತಿ ಮಾಡ್ಕೊಂಡಿದ್ವಿ. ಇಷ್ಟೆಲ್ಲ ಆದ ತಕ್ಷಣ.
ಈ ಊರನ್ನು ಬಿಟ್ಟು ಹೋಗುವಾಗಲೂ ಕಣ್ಣೀರು ಹಾಕ್ಕೊಂತ ಬಂದೆ. ಇದಕ್ಕೆ ಕಾರಣ ಒಂದೆರಡು ಮಾತಿನಲ್ಲಿ ಹೇಳ್ತೇನೆ. ಇಲ್ಲಿಯ ನೀರಿನ ಸಮಸ್ಯೆ ನಾನು ಮೊದಲು ಓದಿದ್ದೆ ಪೇಪರ್ದೊಳಗೆ, ಹಿಂಗೈತಿ ಹಿಂಗೈತಿ ಅಂತ. ಅದು ನನಗೆ ಬಹಳ ಕಾಡ್ತು. ವರ್ಗವಾಗಿ ಬರೋ ಮುಂದೆ ನನಗೆ ಏನು ಅನ್ನಿಸ್ತು ಅಂದ್ರೆ, ಈ ಗುಡ್ಡ ದಾಟಿ ಬರೋ ಮುಂದೆ ಅಲೆ ಈ ಊರಿನಲ್ಲಿ ಜನ ಇದ್ದಾರಲ್ಲ, ಆ ನೀರು ನನಗೊಬ್ಬನಿಗೆ ಇದು ಅನ್ನಿಸ್ತೈತೆ. ಅವಾಗ ನನಗೆ ಬಹಳ ಎತ್ತರ ಆತು. ನನಗೊಬ್ಬನಿಗೆ ಇದು ಅನ್ವಯಿಸುವುದಿಲ್ಲ, ಇಲ್ಲೆಲ್ಲರೂ ಇದ್ದಾರಲ್ಲ, ಎಲ್ಲರಿಗೂ ಅನ್ವಯಿಸ್ತೈತಿ. ಎಂಥ ಹುಚ್ಚು ನಾನು, ನನಗೊಬ್ಬನಿಗೆ ಇದು ಅನ್ವಯಿಸುವುದಿಲ್ಲಲ್ಲ ಅನ್ನುವಂಥದ್ದು ಮೊದಲು ನನಗೆ ಹೊಳಿಲಿಲ್ಲ, ಆ ನಂತರ ಇಲ್ಲಿ ಹೊಳೀತು.
ನಾನು ವಿಚಾರ ಮಾಡಿ ಇಲ್ಲಿಗೆ ಬಂದೆ. ಅದು ಎರಡು ವರ್ಷ ನಾನು ಇಲ್ಲಿ ನೀರು ಕುಡಿದಿರಬಹುದು. ಆ ನಂತರ ಇಲ್ಲಿ ನಳದ ನೀರು ಬಂತು, ಆದ ಸಮಸ್ಯೆನೇ ಬಗೆಹರಿದು ಹೋಯಿತು. ಇನ್ನು ಹೋಗುವಾಗಲೂ ನಾನು ಸ್ವಲ್ಪ ಕಣ್ಣೀರು ಹಾಕಿ ಹೋಗಿದ್ದೀನಿ ಇಲ್ಲಿಂದ. ಯಾಕೆ ಅಂತ ಕೇಳಿದರೆ, ಏನಿದು ಇನ್ನು ನಂದು ಮೂರು ವರ್ಷ ಸರ್ವಿಸ್ ಐತಿ, ನಾನು ಯಾಕೆ ಈ ಊರು ಬಿಟ್ಟು ಹೋಗ್ತಿದ್ದೀನಿ? ನಾ ಈ ಊರಿಗೆ ಹೊಂದ್ಕೊಂಡಿದ್ದೆ, ಇನ್ನು ಮೂರು ವರ್ಷ ಇಲ್ಲೇ ಇದ್ದೆ, ಹೋಗಿದ್ದು ನನಗೆ ಚೆನ್ನಾಗಿತ್ತಲ್ಲ ಅಂತ ಅನಿಸ್ತು. ಆದರೂ ಆ ಪರಮಾತ್ಮ ನನ್ನ ಇಲ್ಲಿಂದ ಕಳಿಸಿದ. ಹೋದೆ ನಾನು ಬೀರೂರಿಗೆ ಹೋಗಿ ಅಲ್ಲಿ ಮೂರು ವರ್ಷ ಇದ್ದು ರಿಟೈರ್ ಆಗಿ ಬಂದೆ. ಬಂದಾಗ ಇಲ್ಲಿ ಒಂದೆರಡು ಸಲ ಬಂದು ಹೋಗಿದ್ದೀನಿ ನಾನು. ನಾನು ಈ ಊರನ್ನು ಬಿಟ್ಟು ಹೋಗಬೇಕಾದ್ರೆ ಬಹಳ ದುಃಖಪಟ್ಟಿದ್ದೀನಿ. ಯಾಕಂದರೆ ಈ ಊರಿನ ಜನ ಎಷ್ಟೊಂದು ನಮ್ಮನ್ನು ಬಹಳ ಉತ್ತಮ ರೀತಿಯಿಂದ ಕಂಡಿದಾರಲ್ಲ ಅಂತ ನನಗೆ ಬಹಳ ಬಹಳ ನೋವಾಗಿ ಹೋಗಿದೆ. ಅದಕ್ಕಾಗಿ ನಿಮ್ಮೆಲ್ಲರ ಒಂದು ಸಹಕಾರದಿಂದ, ನಿಮ್ಮೆಲ್ಲರ ಒಂದು ಕರುಣೆಯಿಂದ ನಾನು ಹದಿನೇಳು ವರ್ಷಗಳವರೆಗೆ ಇಲ್ಲಿ ಕಾಲಹರಣ ಹಾಕಿದೆ. ಇನ್ನು ಮೂರು ವರ್ಷ ಇದ್ದಿದ್ರೆ ಇಪ್ಪತ್ತು ವರ್ಷ ಆಗಿಬಿಡ್ತಿತ್ತಲ್ಲ ಅಂತ ನನಗೆ ಅನಿಸ್ತು. ಆದರೆ ಅದು ನನಗೆ ಆ ಮುಂದಿಂದ ಪರಮಾತ್ಮಂದು ಕಡೆಗೆ ನಾನು ಇಲ್ಲಿ ನಿಮ್ಮೆಲ್ಲ ಜನಗಳಿಗೆ, ಈ ಊರಿನ ಎಲ್ಲ ನಾಗರಿಕರಿಗೆ.
ತೋರಿಸ್ಕೊಟ್ರು. ನೀವು ಒಳ್ಳೆಯ ಸಂಸ್ಕೃತಿ, ಒಳ್ಳೆಯರಾಗಿ, ಒಳ್ಳೆಯ ಪ್ರಜೆ ಆಗಿ ಹೆಂಗಿರಬೇಕು ಏನು ಅನ್ನೋದು ಎಲ್ಲ ನೀತಿ ಪಾಠಗಳನ್ನು ಹೇಳ್ತಿದ್ರು. ಮತ್ತು ಸ್ಪೋರ್ಟ್ಸನ್ನು ಮಾಡ್ತಿದ್ರು. ನಮ್ಮ ಬೋರಣ್ಣ ಗುರು ಬೋರಣ್ಣ ಸರ್ ಐದು ಗಂಟೆಗೆ ನಮ್ಮ ಡ್ಯೂಟಿ ಮುಗೀತಂತ ಎಂದೂ ಅಂದ್ಕೊಳ್ಳಿಲ್ಲ ಅವರು. ಒಂದು ತಾಸು ಮೊದಲು ಹೇಳಾರ, ನಾನು ಕಾಮನ್ ಆಗಿ ಏಟ್ ನೈನ್ ಟೆಂತ್ ಅರ್ಧ ತಾಸು ಹೇಳ್ತೀನಿ ಅಂತ ಹೇಳ್ತಿದ್ರು. ಅರ್ಧ ತಾಸು ಹೇಳಿಂದ ಮನೆಗೆ ಹೋಗ್ತೀರಿ ಅಂತಿದ್ರು. ಅಂದ್ ಎರಡು ತಾಸು ತೊಗೊಂತಿದ್ರು ಐದು ಗಂಟೆ ಮುಗಿದ ಮೇಲೆ, ಡ್ಯೂಟಿ ಮುಗಿದ ಮೇಲೆ. ಮತ್ತೆ ನಮ್ಮ ಎಲ್ಲ ಶಿಕ್ಷಕರು ನಮ್ಮ ಕಲಕೇರಿ ಗ್ರಾಮದಾಗನ ಮನೆ ಮಾಡ್ಕೊಂಡಿದ್ದು, ಅವ್ರು ಯಾವತ್ತಿಗೂ ನಮ್ಮ ಡ್ಯೂಟಿ ಮುಗೀತು ಅಂತ ಎಂದೂ ಅಂದಿಲ್ಲ. ಎಲ್ಲ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡಿದ್ರು, ಸರಿಯಾಗಿ ವಿದ್ಯೆ ಕೊಟ್ಟರು. ಇವತ್ತು ನಾವೆಲ್ಲ ಒಳ್ಳೆಯ ಪ್ರಜೆಗಳಾಗಿವಿ, ಒಳ್ಳೆಯ ವ್ಯಕ್ತಿಗಳಾಗಿವಿ ಅಂದ್ರೆ ನಮ್ಮ ಒಳ್ಳೆಯ ಶಿಕ್ಷಕರು ಸಿಕ್ಕಿದ್ರಿಂದ. ಒಳ್ಳೆಯ ಶಿಕ್ಷಕರು ಶಿಕ್ಷಕರು ನಮಗೆ ತಿಳಿಸ್ಕೊ ನಮಗೆ ನಮ್ಮ ಭಾಗ್ಯ ಅದು. ಮಠ ಸರ್ ನಾಟಕ ಕೂಡ ನಮ್ಮ ಕಡೆಯಿಂದ ಆಡಿಸಿದ್ರು. ಎಲ್ಲ ವಿದ್ಯಾರ್ಥಿಗಳು ಪ್ರತಿ ವರ್ಷ ನಾಟಕ ಆಡಿಸಿದ್ರು. ಶರಣಬಸಪ್ಪನ ಪುರಾಣ ಹಚ್ಚಿಸಿದ್ರು. ಈ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ವಿದ್ಯೆ ಎಲ್ಲದನ್ನು ನಮ್ಗೆ.
ಹೋಗ್ತೈತಿ ಅಂತಂದು ನಾವೇ ಸ್ವಲ್ಪ ಮಾಡ್ಕೊಂಬರಪ್ಪ ಅಂತ ಹೇಳಿ ಕಳ್ಸಿದ್ವಿ ಅಂತಂದು ಹೇಳಿ ಬಹಳ.
ಸಮಾಧಾನ ಕೊಟ್ಟು ನಂತರ ಆಮ್ಯಾಕ ಒಂದು ಟೈಮ್ ಸಾಯಂಕಾಲ ನಂಗೆ ನೆನಪದೆ, ಅದು ಇಸ್ವಿ ನೆನಪಿಲ್ಲ. ಹಾಸ್ಟೆಲಲ್ಲಿ ರೊಟ್ಟಿ ಮಕ್ಕಳಿಗೆ ಇದು ಹಣ ಊಟಕ್ಕಿಲ್ಲ ಏನು ಇಲ್ಲ ಅಂದಾಗ ಗೌಡ್ರ ತಾವ ಹೋದ್ವಿ ನಾವು. ಹೋದಾಗ ಸರ್ ಹಿಂಗಾಗ್ಬಿಟ್ಟೈತಿ, ಮಕ್ಕಳಿಗೆ ಸಾಯಂಕಾಲಕ್ಕ ನಾವು ಊಟಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕು, ಜೋಳ ಇಲ್ಲ ಏನಿಲ್ಲ ಅಂತಂದು ಒಂದು ಕಂಡ್ವಿ. ಬಹುಶಃ ನೆನಪಿರ್ಬೋದು ಅನಿಸ್ತದೆ ನಿಮ್ ಗೌಡ್ರಿಗೆ. ರೀ ಹೋಗ್ರಿ, ನಾಲ್ಕು ಹುಡುಗ ಕರ್ಕೊಂಡು ನಮ್ಮ ಇಲ್ಲೇ ತೋಟದಾಗ ಹೋಗಿ ಹಬ್ಬಿಟ್ಟು ಬಂದು ಹೊಲ್ದಾಗ ಕೊಯ್ಕೊಂಡು ಬಂದು ಬರ್ತಾ ಬಡ್ದು ಅದನ್ನೇ ನೀವು ಮಕ್ಕಳಿಗೆ ಊಟಕ್ಕೆ ರೊಟ್ಟಿ ಮಾಡಿಸೋಂತ್ರಿ ಅಂತಂದು ಹೇಳಿದ್ರು. ಬಹುಶಃ ನೆನಪು ಬರ್ಬೋದೋ ಇಲ್ಲೋ ಗೊತ್ತಿಲ್ಲ. ಆಮ್ಯಾಕ ಒಂದು ಟೈಮು ಕಟ್ಟಿಗಿದ್ದಿಲ್ಲ. ಕಟ್ಟಿಗಿಲ್ದಾಗ ಏನಾಗ್ಬಿಡ್ತು, ನಾವೇನು ಮಾಡಿಬಿಟ್ಟೆ.
ಶಿಕ್ಷಣ ಸಂಸ್ಕಾರ ಕಲಿಸ್ ಕಲಿಸ್ತಕ್ಕಂಥ ಶಿಕ್ಷಣ ಆಗಬೇಕು. ಶಿಕ್ಷಣದಲ್ಲಿ ಸಂಸ್ಕಾರ ಇದ್ರೆ ಮಾತ್ರ ಮಕ್ಕಳು ಒಳ್ಳೆಯ ರೀತಿಯಿಂದ ಬೆಳವಣಿಗೆ ಆಗ್ತಾರೆ. ಬಹುಶಃ ತಾವೆಲ್ಲ ಈ ಶಾಲೆಯೊಳಗೆ ಒಳ್ಳೆ ಒಳ್ಳೆಯ ರೀತಿಯಿಂದ ವಿದ್ಯಾರ್ಜನೆಯನ್ನು ಮಾಡಿದ್ದೀರಿ. ಈ ಶಾಲೆಗೆ ಇನ್ನೂ ಉತ್ತಮ ಅವಕಾಶಗಳನ್ನ, ಉತ್ತಮ ಸೌಲಭ್ಯಗಳನ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಡೆಸ್ಕ್ಗಳನ್ನ ಕೊಟ್ಟಿದ್ದೀರಿ, ಪ್ಲೇಟ್ಗಳನ್ನ ಕೊಡ್ತಾ ಇದ್ದೀರಿ. ಇದರೆಲ್ಲದರ ಜೊತೆಗೆ ನಿಮ್ಮ ಪ್ರೀತಿ ವಿಶ್ವಾಸವನ್ನ ಈ ಶಾಲೆಯೊಳಗ ಗುರುಗಳಿಗೆ ಆಗ್ಲಿ, ಇಲ್ಲಿ ಕಲಿತಂತ ಎಲ್ಲ ತಮ್ಮ ಮಕ್ಕಳ ಮುಂದಿನ ಪೀಳಿಗೆಯವರು ಸಹಿತ ಇಲ್ಲಿ ಉತ್ತಮ ಶಿಕ್ಷಣ ಪಡಿಬೇಕು ಅನ್ನೋ ಒಂದು ಸದುದ್ದೇಶವನ್ನ ಇಟ್ಕೊಂಡು ಈ ಶಾಲೆಯಲ್ಲಿ ಇನ್ನೂ ಏನು ಆಗಬೇಕಾಗೈತಿ, ಇನ್ನು ಏನೇನು ಕೊರತೆಗಳದಾವು ಅವುಗಳನ್ನೆಲ್ಲವನ್ನ ನೀಗಿಸೋದ್ರ ಜೊತೆಗೆ ವಿಶೇಷವಾಗಿ ಈ ಶಾಲೆಗೆ ದೇಣಿಗೆ ಕೊಡೋದಕ್ಕಿಂತ ಹೆಚ್ಚಾಗಿ ಈ ಶಾಲೆಯೊಳಗು ಗುಣಾತ್ಮಕ ಶಿಕ್ಷಣ ಸಿಗಾಕತೈತೆ ಇಲ್ಲ ಅಂತೇಳಿ ಪಾಲಕರು ಹೆಚ್ಚು ಹೆಚ್ಚು ನಮ್ಮ ಶಾಲೆ ಕಡೆ ಬರ್ಬೇಕಾಗಿತ್ತು. ಗುಣಾತ್ಮಕ ಶಿಕ್ಷಣ ಕೊಟ್ರೆ ಸೌಲಭ್ಯಗಳನ್ನು ಇವತ್ತ ದಾನಿಗಳಿಗೆ ಏನು ಕೊರತೆ ಇಲ್ಲ. ಅರ್ಜುನ್ ಅವರು ಹೇಳಿದ್ರೆ ಸಾಕಷ್ಟು ಕೊಡ್ಸಂಗದಾರ. ಆದ್ರೆ ದಾನ ಕೊಡೋದಕ್ಕಿಂತ ಹೆಚ್ಚಾಗಿ ಶಾಲೆಗಳು ಸಬಲೀಕರಣ ಆಗ್ಬೇಕು, ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣ ಸಿಗ್ಬೇಕು. ಆ ದಿಶೆಯೊಳಗೆ ಪಾಲಕರೆಲ್ಲರೂ ಇವತ್ತ ಚರ್ಚೆ ಮಾಡ್ಬೇಕಾಗೈತಿ. ಈ ಶಾ ಇಂಥ ಕಾರ್ಯಕ್ರಮಗಳು ಈ ಶಾಲೆಯ ಬಗ್ಗೆ, ಈ ಶಾಲೆಯ ಮುನ್ನೋಟದ ಬಗ್ಗೆ ಹೆಚ್ಚು ಹೆಚ್ಚು ಚರ್ಚೆಯನ್ನು ಮಾಡೋದ್ರ ಮೂಲಕ ಇಲ್ಲಿಯ ಮಕ್ಕಳು ಗುಣಾತ್ಮಕ ಶಿಕ್ಷಣವನ್ನು ಪಡೀಲಿಕ್ಕೆ.
ನಿಮ್ಮ ಮಾರ್ಗದರ್ಶನ ನಮಗೆಲ್ಲ ದಾರಿದೀಪವಾಗಲಿ. ಶಿಕ್ಷಣ ಇಲಾಖೆಯ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ತಾಲೂಕಿನ ಎಲ್ಲ ಶಾಲೆಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಹಾಗೂ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸತಕ್ಕಂಥ ಸನ್ಮಾನ್ಯ.
ದೇಸಾಯಿ ಈ ಶಾಲೆಯ ಹಳೆಯ ವಿದ್ಯಾರ್ಥಿ. ನಿಜವಾಗಿ ಆತನ ತಾವಿಲ್ಲಿ ಮುಖ್ಯ ಅತಿಥಿ ಹಾಕಿಕೊಂಡಿರಿ. ನಾನು ಬೆಳಗಾವಿಗೆ ಇದ್ದಾಗ ನನಗೆ ಫೋನ್ ಬಂತು, ಹಿಂಗೆ ಕೊಟ್ರಪ್ಪ ದೇಸಾಯಿ ಹಾರ್ಟ್ ಫೇಲ್ ಆತಂತ. ಬಹುಶಃ ನಾನು ಆತನ ಹುಬ್ಳಿಯಲ್ಲಿ ದವಾಖಾನೆಗೆ ಹೋದಾಗ ನೋಡಿದಾಗ ಹುಡುಗ ಉಳಿಯೋದಿಲ್ಲ ಅಂತ ಬಂದಿತ್ತು. ಆದರೆ ನಮ್ಮ ಆಯುಷ್ಯ ಎಲ್ಲಿ ಇರ್ತದೆ, ಎಷ್ಟು ದಿವಸ ಇರ್ತದೆ ಅಷ್ಟು ದಿವಸ ಇರಲೇಬೇಕಾಗುತ್ತೆ. ಹಾಗಾಗಿ ಬಂದು ಪಾಪ ನಿನ್ನೆ ಇವತ್ತು ನಮ್ಮನ್ನೆಲ್ಲರೂ ಬಿಟ್ಟು ಅಗಲಿದ್ದಾನೆ. ಆತನ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಮತ್ತು ನಮ್ಮೆಲ್ಲ ಹಳೆಯ ಶಿಕ್ಷಕರೇನು ಲಿಂಗೈಕ್ಯ ಆಗ್ಯಾರ ಅವರೆಲ್ಲರ ಆತ್ಮಕ್ಕೆ ಶಾಂತಿಯನ್ನು ಕೋರಿ.
ಕಂಡು ರಾತ್ರಿ ಎಲ್ಲ ಆನಂದದಿಂದ ಕುಪ್ಪಳಿಸ್ಬಿಟ್ಟು. ಇದು ಮಕ್ಕಳಲ್ಲಿರಬೇಕು. ವಿದ್ಯಾ ಬಗ್ಗೆ, ತಮ್ಮ ಕಲಿಸಿದ ಗುರುಗಳ ಬಗ್ಗೆ, ತಾವು ಕಲಿತಂಥ ಶಾಲೆಯ ಬಗ್ಗೆ ಅಭಿಮಾನ ಇರಬೇಕು. ಬಹುಶಃ ಈ ಶಾಲೆ ಪ್ರಾರಂಭ ಆಗಬೇಕಾದ್ರೆ ಒಂದೆರಡು ಮಾತನ್ನ ಹೇಳಿ ಮುಗಿಸ್ಬಿಡ್ತೇನೆ. ಹಿಂದೆಲ್ಲ ನಮ್ಮ ಮುಂಡ್ರಿಗಿ ತಾಲೂಕಿನಾಗ ಅಲ್ಲ, ಕೊಪ್ಪಳ ಮಠ ಹೋದ್ರೆ ಸಹಿತ ಇದ್ದ ಶಾಲೆ ಯಾವುದಂದ್ರೆ ಮುಂಡ್ರಿಗಿ ಹೈಸ್ಕೂಲ್ ಅಂತ. ಕೊಪ್ಪಳ, ಯಲಬುರ್ಗಿ ಎಲ್ಲ ಹುಡುಗರು ನಮ್ಮ ಕೂಡ ಓದ್ತಿದ್ರು. ಎಲ್ಲೆಲ್ಲಿ ತಾಲೂಕಿನಾಗ ಒಂದು ಶಾಲೆ ಇದ್ದು, ಒಂದು ಹೈಸ್ಕೂಲ್ ಇದ್ದೆ. ಅವು ಮಾಡೋದು ಭಾಳ ಕಷ್ಟ ಇತ್ತು. ಹೈಸ್ಕೂಲ್ ಮಾಡೋದು ಹುಡುಗಾಟಿಗೆಲ್ಲ. ಕೊಪ್ಪಳ ಇರ್ಬಾರ್ದನವರು ಅಣ್ಣವರು ಹೈಸ್ಕೂಲ್ ಮಾಡ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿದ್ರು, ಏನು ಮಾಡಿದ್ರು ಅದು ಅವ್ರಿಗೇ ಗುರುತು ಅದನ್ನು. ಹಾಗೆ ಇವತ್ತೊಂದು ಹೈಸ್ಕೂಲ್ ಮಾಡೋದು ಅಷ್ಟು ಕಷ್ಟ ಐತೆ ಅಂತ ತಿಳ್ಕೊಂಡು ಏನು ಮಾಡೋದಪ್ಪ ಅಂತ ವಿಚಾರದಾಗ ನಮ್ಮ ಟಿ ಎಸ್ ಪಾಟೀಲ್ರು ಅವಾಗ ಸಿರಿಗೇರಿ ಕಾಲೇಜ್ ಪ್ರಿನ್ಸಿಪಾಲ್ ಇದ್ದರು. ಒಂದು ಅವಕಾಶ ಬಂತು ಅವಾಗ. ಬಸವೇಶ್ವರ ಅಷ್ಟಶತಮಾನೋತ್ಸವ ಮಾಡಿದ್ರು ಸರ್ಕಾರದವರು. ಅವಾಗ ಸಿಂಗಟಾಲ್ ಊರಾಗ ಬಸವೇಶ್ವರ ಅಷ್ಟಶತಮಾನ ಅಂದಿಲ್ಲ. ಯಾರ್ಯಾರ ಮನೆ ಹೋಗ್ತಿದ್ದ, ದೊಡ್ಡ ದೊಡ್ಡ ಮನೆಗೆ ಹೋಗ್ತಿದ್ದ, ಹೋಗೊಂದು ಜೋಳ ತರಾವ.
ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವಭಕ್ತಿ, ಯಾರನ್ನೂ ಯಾವತ್ತೂ.
Hiremath sir, Sajjan S S Sajjan ಇಟಿಗೆಯವರು ಸ್ನೇಹದಿಂದ ಎಲ್ಲರೂ ಸ್ವಲ್ಪ ಅವಕಾಶ ಕೊಡಿ. ಹಸಮುಖಿಯಾಗಿರ್ತಕ್ಕಂಥ ನಮ್ಮ ಮಕ್ಕಳ.